ಇವತ್ತಿನ ಕಾಲಮಾನದಲ್ಲಿ ಅಭಿವೃದ್ಧಿ ಅನ್ನುವಂಥ ಒಂದು ಪರಿಕಲ್ಪನೆಯನ್ನು ನಾವು ವಿಚಾರ ಮಾಡಬೇಕಾಗಿದೆ. ಹಾಗಾಗಿ ನಾನು ಮೂರು ವಿಚಾರದ ಮಂಡನೆಯ ಸಂದರ್ಭದಲ್ಲಿ ಇರಲಿಲ್ಲ. ಆದರೆ ತುಂಬಾ ಸಂದರ್ಭದಲ್ಲಿ ಅಭಿವೃದ್ಧಿ ಅನ್ನುವಂಥ ಪರಿಕಲ್ಪನೆ ಯಾವುದೋ ಒಂದು ಜಾಗವನ್ನು ನೋಡಿಕೊಂಡು ಅಥವಾ ಯಾವುದೋ ಒಂದು ಪ್ರದೇಶದ ಅಭಿವೃದ್ಧಿಯನ್ನು ನೋಡಿಕೊಂಡು ಅದು ನಮ್ಮ ಭಾಗದ ಅಭಿವೃದ್ಧಿ ಅನ್ನುವಂಥದ್ದು ತುಂಬಾ ಸಂದರ್ಭದಲ್ಲಿ ಈ ಗೊಂದಲಗಳು ನಮ್ಮಲ್ಲಿ ಇದೆ. ಬಟ್ ಡೆವಲಪ್ಮೆಂಟ್ ಅಥವಾ ಅಭಿವೃದ್ಧಿ ಅನ್ನುವಂಥದ್ದು ಅದು ಆ ಭಾಗದ ಸಂಸ್ಕೃತಿ, ಆ ಭಾಗದ ಜನಜೀವನ ಮತ್ತು ಆ ಭಾಗದ ಭೌಗೋಳಿಕ ಪರಿಸ್ಥಿತಿಯನ್ನು ಅವಲಂಬಿಸಿಕೊಂಡು ಆಗಬೇಕಾದಂಥ ಅನಿವಾರ್ಯತೆ ಇದೆ. ಇವತ್ತು ನಾವು ವಿಶ್ವದ ಸೋಕಾಲ್ಡ್ ಡೆವಲಪ್ಡ್ ಎಕಾನಮೀಸ್ ಅನ್ನುವಂಥದ್ದನ್ನು ಕರೆದರೆ ಆ ಅಭಿವೃದ್ಧಿ ಹೊಂದಿದ ಆರ್ಥಿಕತೆಗಳು ಇವತ್ತು ಸಸ್ಟೈನಬಲ್ ಆಗಿದೆಯಾ ಅನ್ನುವಂಥದ್ದನ್ನು ಪ್ರಶ್ನೆ ಇಡೀ ವಿಶ್ವದ ಆರ್ಥಿಕ ತಜ್ಞರು ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ನಾವು ಸುಳ್ಯದ ಅಭಿವೃದ್ಧಿಯ ವಿಚಾರದಲ್ಲಿ ಚರ್ಚೆಗಳನ್ನು ಮಾಡ್ತಾ ಇದ್ದೇವೆ. ತುಂಬಾ ಅಭಿವೃದ್ಧಿ ಹೊಂದಿದ ಇಕಾನಮಿಗಳು ಇವತ್ತು ಆ ಅಭಿವೃದ್ಧಿಯನ್ನು ಸಸ್ಟೈನ್ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಯಾಕೆಂದ್ರೆ ಅದಕ್ಕೆ ಆ ನೆಲದ ಸಂಸ್ಕೃತಿ, ಆ ನೆಲದ ಮೂಲಗುಣ, ಆ ನೆಲದ ಮೂಲಗುಣದ ಆಧಾರದಲ್ಲಿ ಬದುಕ್ತಾ ಇರುವಂತಹ ಒಂದು ಜನಸಮೂಹ ಮತ್ತು ಆ ಭೌಗೋಳಿಕ ಪ್ರದೇಶವನ್ನು ಅರ್ಥ ಮಾಡಿಕೊಳ್ಳದೆ ಎಲ್ಲೋ ಒಂದು ಮೆಟೀರಿಯಲಿಸ್ಟಿಕ್ ಡೆವಲಪ್ಮೆಂಟ್ ಎಲ್ಲೋ ಒಂದು ಭಾಗದಲ್ಲಿ ಆಗಿದೆ, ಅದರ ಆಧಾರದಲ್ಲಿ ಇದೇ ಅಭಿವೃದ್ಧಿ ಅನ್ನುವಂಥದ್ದನ್ನ ತಪ್ಪಾಗಿ ಪರಿಕಲ್ಪಿಸಿಕೊಂಡು ತುಂಬಾ ಸಂದರ್ಭದಲ್ಲಿ ಎಡವಿದಂಥ ಉದಾಹರಣೆಗಳು ಇದೆ. ಹಾಗಾಗಿ ಈ ವಿಚಾರ ಮಂಡನೆ ಮಾಡುವಂತಹ ಸಂದರ್ಭದಲ್ಲಿ ಈ ಎಚ್ಚರಿಕೆಯನ್ನು ಇಟ್ಕೊಂಡು ಸುಳ್ಯದ ಅಭಿವೃದ್ಧಿಯ ವಿಚಾರವನ್ನು ನಾವು ಚಿಂತನೆ ಮಾಡಬೇಕಾದ ಅವಶ್ಯಕತೆ ಇದೆ ಅನ್ನುವಂಥದ್ದು ಕೂಡ ಈ ಭಾಗದ ಜನಪ್ರತಿನಿಧಿಯಾಗಿ ನಾವು ಒಟ್ಟಾಗಿ ಯೋಚನೆ ಮಾಡ್ತಾ ಇರುವಂತಹ ಈ ಸಂದರ್ಭದಲ್ಲಿ ಈ ಒಂದು ಅಭಿಪ್ರಾಯವನ್ನು ಕೂಡ ನಾನು ನಿಮಗೆ ಕೊಡಬೇಕಾದದ್ದು ನನ್ನ ಕರ್ತವ್ಯ ಅಂತ ಅಂದ್ಕೊಂಡು ಇದನ್ನು ಹೇಳುವಂತ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಬಂಧುಗಳೇ, ನಮ್ಮ ಪ್ರಧಾನಮಂತ್ರಿಗಳು ವಿಕಾಸದ ಜೊತೆ ವಿರಾಸತ್ ಇರಬೇಕು ಅನ್ನುವಂಥದ್ದನ್ನ ಯಾವತ್ತೂ ಒತ್ತಿ ಒತ್ತಿ ಹೇಳ್ತಾ ಇರ್ತಾರೆ. ಅವರು ವಿಕಾಸ್ ಬಿ ವಿರಾಸತ್ ಬಿ ಅನ್ನುವಂಥದ್ದನ್ನ ಹೇಳ್ತಾರೆ. ನಾವು ವಿರಾಸತ್ತನ್ನು ಉಳಿಸಿಕೊಂಡು ವಿಕಾಸವನ್ನು ಮಾಡಿದ್ರೆ ಆ ಡೆವಲಪ್ಮೆಂಟ್ ಸಸ್ಟೈನಬಲ್ ಆಗೋದಿಲ್ಲ, ಉಳಿಯೋದಿಲ್ಲ, ಶಾಶ್ವತವಾಗಿ ಉಳಿಯೋದಿಲ್ಲ, ಎಲ್ಲೋ ಒಂದು ಕಡೆ ಎಡವಿಡುತ್ತೆ ಅದು. ಆ ಸಂದರ್ಭದಲ್ಲಿ ಆ ಸಿವಿಲೈಸೇಷನ್ಗಳೇ ಮುಗಿಯುವಂತಹ ಒಂದು ರಿಸ್ಕ್ಗಳು ಕೂಡ ಇರ್ತದೆ ಅನ್ನುವಂಥದ್ದನ್ನ ನಾವು ಇವತ್ತು ವಿಶ್ವದ ಇದನ್ನು ಅಧ್ಯಯನ ಮಾಡಿದ್ರೆ ನಮ್ಗೆ ಗೊತ್ತಾಗ್ತದೆ. ಹಾಗಾಗಿ ಈ ಎಚ್ಚರಿಕೆಯನ್ನು ಉಳಿಸಿಕೊಂಡು ಈ ವಿಚಾರವನ್ನು ಮನ್ನಣೆ ಮಾಡಬೇಕು ಮತ್ತು ಮಂಡಿಸಿದಂತಹ ವಿಚಾರ ಮುಂದಿನ ದಿವಸದಲ್ಲಿ ನಾವೆಲ್ಲರೂ ಒಂದಾಗಿ ಕೆಲಸ ಮಾಡುವಂತ, ಈ ನೆಲದ ಕಾನೂನಿನ ಅಡಿಯಲ್ಲಿ ಒಂದಾಗಿ ಕೆಲಸ ಮಾಡುವಂತ ಸಂಕಲ್ಪವನ್ನು ಕೂಡ ಇವತ್ತು ತೊಡಬೇಕಾದ ಅವಶ್ಯಕತೆ ಇದೆ. ಪ್ರಸ್ತುತವಾಗಿ ಇವತ್ತು ಸುಳ್ಯ 60 ವರ್ಷ ಆಗ್ತಾ ಇರುವಂತಹ ಸಂದರ್ಭದಲ್ಲಿ ನಮ್ಮ ಭಾರತ ಒಂದು ವಿಕಸಿತ ಭಾರತದ ಕಡೆ ಹೋಗಬೇಕು ಅನ್ನುವಂಥದ್ದು ನಮ್ಮ ಪ್ರಧಾನಮಂತ್ರಿಯವರ ಸಂಕಲ್ಪ. ಹಾಗಾಗಿ ಆ ವಿಕಸಿತ ಭಾರತದ ಒಟ್ಟು ಕಾನ್ಸೆಪ್ಟ್ನಲ್ಲಿ ನಮ್ಮ ಸುಳ್ಯವನ್ನು ಜೋಡಿಸಿಕೊಳ್ಳುವಂಥ ಪ್ರಯತ್ನವನ್ನು ಕೂಡ ಮಾಡಬೇಕಾಗಿದೆ. ಹಾಗಾಗಿ ಪಾಲಿಸಿ ಡೈರೆಕ್ಷನ್ ಅಲ್ಲಿ ಮೇಜರ್ ಭಾರತ ಯಾವ ದಿಕ್ಕಿನಲ್ಲಿ ಹೋಗಬೇಕು ಅನ್ನುವಂಥ ಒಂದು ವಿಚಾರವನ್ನ ತಮ್ಮೆಲ್ಲರಿಗೂ ಗೊತ್ತಿದೆ ಮತ್ತು ಯಾವ ದಿಕ್ಕಿನಲ್ಲಿ ಹೋಗ್ತಾ ಇದೆ ಅನ್ನುವಂಥದ್ದನ್ನ ಅರ್ಥ ಮಾಡಿಕೊಂಡು ಆ ಸ್ಕೀಮ್ಸ್ ಪ್ರೋಗ್ರಾಮ್ಸ್ ನಲ್ಲಿ ಸುಳ್ಯವನ್ನು ಹೇಗೆ ಜೋಡಿಸಿಕೊಳ್ಳುವುದು ಅನ್ನುವಂಥ ದೃಷ್ಟಿಯಿಂದ ನಾವು ಯೋಚನೆ ಮಾಡಬೇಕಾಗಿದೆ. ಯಾಕಂದ್ರೆ ಇಡೀ ಭಾರತ ರಾಜ್ಯ ಈ ಆಡಳಿತ ವ್ಯವಸ್ಥೆಯ ಮಧ್ಯದಲ್ಲಿ ಇರೋದ್ರಿಂದ ನಾವು ಸುಳ್ಯಕ್ಕೋಸ್ಕರ ಏನೋ ಒಂದು ಇದಕ್ಕೆ ಡಿವಿಯೇಟ್ ಆಗಿ ಏನಾದ್ರು ಯೋಚನೆ ಮಾಡೋದು ತುಂಬಾ ಕಷ್ಟ ಆಗ್ತದೆ. ಉದಾಹರಣೆಗೆ ನಾನು ಹೇಳೋದಾದ್ರೆ, ಮಾಣಿಯಿಂದ ಸಂಪಾಜಿಗೆ ಹೋಗುವಂತ ನಮ್ಮ ರಸ್ತೆಯನ್ನ 4 ಲೈನ್ ಮಾಡಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಬೇಡಿಕೆ. ಅದಕ್ಕೆ ಬೇಕಾದ ಕೆಲಸಗಳನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಅದಕ್ಕೆ DPR ಆಗುವಂತ ಸಂದರ್ಭದಲ್ಲಿ ಈ ನ್ಯಾಷನಲ್ ಹೈವೇ ಅಡಿಯಲ್ಲಿ ಆಪರೇಟ್ ಆಗ್ತಾ ಇದ್ದಂತ ಈ ರಸ್ತೆ ಇವತ್ತು NHAIಗೆ ಟ್ರಾನ್ಸ್ಫರ್ ಆಗಿದೆ. ಹಾಗಾಗಿ ಇವತ್ತು ಕೇಂದ್ರ ಸರ್ಕಾರ ಏನು ಯೋಚನೆ ಮಾಡ್ತಾ ಇದೆ ಅಂದ್ರೆ, ಇಡೀ ದೇಶವನ್ನು ಒಂದು ಮಾಲೆಯ ರೀತಿಯಲ್ಲಿ ಜೋಡಿಸಿಕೊಳ್ಬೇಕು ಮತ್ತು ಅದನ್ನ ಈಸ್ಟ್ ವೆಸ್ಟ್ ದೃಷ್ಟಿಯಲ್ಲಿ ಕನೆಕ್ಟ್ ಮಾಡಬೇಕು ಅನ್ನುವಂಥದ್ದು ಇಡೀ ದೇಶದ ಯೋಚನೆ. ಆ ಸಂದರ್ಭದಲ್ಲಿ ನಾವು ಇದನ್ನು ಹೇಗೆ ಲಿಂಕ್ ಮಾಡಬೇಕು ಅನ್ನುವಂಥ ಯೋಚನೆಯನ್ನು ಮಾಡುವಂಥ ಸಂದರ್ಭದಲ್ಲಿ ಮೈಸೂರಿನಿಂದ ಕುಶಾಲನಗರಕ್ಕೆ ಈಗಾಗಲೇ DPR ಆಗಿ 4 ಲೈನ್ ಆಗುವಂಥ ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಅದು NHAಗೆ ಹ್ಯಾಂಡ್ ಓವರ್ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ನಾವು ಇದನ್ನು NHA ಇಟ್ಕೊಂಡ್ರೆ ಈ ಪ್ರೋಗ್ರೆಸ್ ಏನು ಆಗಬೇಕಾಗಿದೆ ಅದು ಡಿಲೇ ಆಗ್ತದೆ. ಇದೊಂದು ಕೇವಲ ಒಂದು ಉದಾಹರಣೆಯನ್ನು ನಾನು ಕೊಟ್ಟಿದ್ದೀನಿ. ಹಾಗಾಗಿ ಒಟ್ಟು ಸ್ಕೀಮ್ ಆಫ್ ಥಿಂಗ್ಸ್, ಒಟ್ಟು ದೇಶದ ಪ್ರೋಸೆಸ್ ಮತ್ತು ಪ್ಲಾನಿಂಗ್ ಏನಿದೆ, ಆ ಪ್ಲಾನಿಂಗ್ ಅಲ್ಲಿ ನಾವು ಹೇಗೆ ಜೋಡಿಸಿಕೊಳ್ಳೋದು ಅನ್ನುವಂಥ ದೃಷ್ಟಿಯಿಂದ ಯೋಚನೆಯನ್ನು ಮಾಡಬೇಕಾದ ಅವಶ್ಯಕತೆ ಇದೆ. ನಾನು ಖಂಡಿತವಾಗಿಯೂ ಇದು ವಿಶೇಷವಾಗಿ ಅಂದು ಇಂದು ಅನ್ನೋ ಜೊತೆಗೆ ಈ ಮುಂದು ಅನ್ನುವಂಥ ವಿಷಯದಲ್ಲಿ ನಾನು ಮಧ್ಯದಲ್ಲಿ ಬಂದಿದ್ದೆ. ಹಾಗಾಗಿ ಅದನ್ನ ತಿಳ್ಕೊಳ್ಳುವಂಥ, ಅದನ್ನು ಅಧ್ಯಯನ ಮಾಡುವಂಥ ಪ್ರಯತ್ನವನ್ನು ಖಂಡಿತವಾಗಿಯೂ ಮಾಡ್ತೇನೆ. ನನ್ನದೇ ಆದಂಥ ಒಂದಷ್ಟು ವಿಚಾರಗಳು ಸುಳ್ಯದ ದೃಷ್ಟಿಯಿಂದ ಯಾವತ್ತೂ ಇತ್ತು. ವಿಶೇಷವಾಗಿ ಸುಳ್ಯ ಈ ಪ್ರದೇಶ ಮತ್ತು ನಮ್ಮ ದಕ್ಷಿಣ ಕನ್ನಡದ ಮಲೆನಾಡಿಗೆ ಹೊಂದಿಕೊಂಡಿರುವಂತಹ ಪ್ರದೇಶಗಳಲ್ಲಿ ಕಮ್ಯುನಿಕೇಶನ್ ಮೇಜರ್ ಚಾಲೆಂಜ್. ಅದು ಕಮ್ಯುನಿಕೇಶನ್ ಅಂತ ಹೇಳಬೇಕಾದ್ರೆ ಕೇವಲ ಟೆಲಿಕಮ್ಯುನಿಕೇಶನ್ ಅಲ್ಲ, ಕಮ್ಯುನಿಕೇಶನ್ ಅನ್ನುವಂಥ ಪದ ಎಲ್ಲ ದೃಷ್ಟಿಯಿಂದ, ರಸ್ತೆ ಇರ್ಬೋದು, ರೈಲ್ ಇರ್ಬೋದು, ಟೆಲಿಕಮ್ಯುನಿಕೇಶನ್ ಇರ್ಬೋದು, ಈ ಎಲ್ಲ ನೆಟ್ವರ್ಕ್ನ ಸಮಸ್ಯೆಗಳು ನಮಗೆ ಯಾಕಾಗಿ ಆಗ್ತದೆ ಅಂದ್ರೆ, ನಮ್ಮ ಒಟ್ಟು ಹ್ಯಾಬಿಟೇಷನ್ ಏನಿದೆ ಅದು ಹ್ಯಾಬಿಟೇಷನ್ ವೆರಿ ಸ್ಕ್ಯಾಟರ್ಡ್ ಆಗಿರುವಂತಹ ಹ್ಯಾಬಿಟೇಷನ್. ಬೇರೆ ಬಯಲುಸೀಮೆಯಲ್ಲಿ ಹಳ್ಳಿಗಳು ಒಂದೇ ಕಡೆಗಳಲ್ಲಿ ಇರ್ತದೆ. ಅಲ್ಲಿ ಒಂದು ಟೆಲಿಕಾಮ್ ಒಂದು ಟವರ್ ಹಾಕಿದ್ರೆ ಸಾಕಾಗ್ತದೆ, ಒಂದು ರಸ್ತೆಯನ್ನು ಜೋಡಿಸಿದ್ರೆ ಸಾಕಾಗ್ತದೆ. ನಮ್ಮಲ್ಲಿ ಈ ಕಮ್ಯುನಿಕೇಶನ್ ಸಮಗ್ರವಾಗಿ ಮಾಡಬೇಕಾದ್ರೆ ಅದಕ್ಕೆ ಬೇಕಾದಂತಹ ಪಾಲಿಸಿ ಚೇಂಜಸ್ ಅನ್ನ ಮಾಡಬೇಕಾಗ್ತದೆ. ವಿಶೇಷವಾಗಿ ಉದಾಹರಣೆಗೆ ಈ ನಮ್ಮ ಕೇಂದ್ರದ ಪಾಲಿಸಿ ಏನಿದೆ ಅಂದ್ರೆ ಒಂದು ಹಳ್ಳಿಗೆ ಒಂದು ಟವರ್ ಅಂತ ಇದೆ, ಒಂದು ಹಳ್ಳಿಗೆ ಒಂದು ಟವರ್ ಅನ್ನುವಂಥ ಪಾಲಿಸಿ ಇದೆ. ನಾನು ಕೇವಲ ಇದರಲ್ಲೇ ನಮ್ಮ ಸುಳ್ಯ, ಬೆಳ್ತಂಗಡಿ ಮತ್ತು ಪುತ್ತೂರಿನ ಭಾಗಕ್ಕೆ ಕೇಂದ್ರದ ಸಚಿವರಿಗೆ ಮನವರಿಕೆ ಮಾಡುವಂಥ ಹಲವು ಪ್ರಯತ್ನಗಳನ್ನು ಮಾಡ್ತಾ ಇದ್ದೇನೆ. ನಮ್ಮ ಭಾಗದಲ್ಲಿ ಒಂದು ಟವರ್ ಕೊಟ್ಟರೆ ನೀವು ಎಲ್ಲ ಕಡೆಗಳಲ್ಲೂ ಡಿಜಿಟೈಸ್ ಆಗಿದೆ ಅಥವಾ ನೆಟ್ವರ್ಕ್ ತಲುಪಿದೆ ಅನ್ನುವಂಥದ್ದನ್ನು ಹೇಳಲಿಕ್ಕೆ ಆಗೋದಿಲ್ಲ. ಇದೇ ರೀತಿಯ ಸಮಸ್ಯೆ ಉದಾಹರಣೆಗೆ ನಮ್ಮ ರಸ್ತೆ ಏನಿದೆ, ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆಯಲ್ಲಿ ಒಂದು ಹ್ಯಾಬಿಟೇಷನ್ ಅರತ್ತೋರ್ನ ಒಂದು ಭಾಗಕ್ಕೆ ರಸ್ತೆ ತಲುಪಿದ್ರೆ ಆ ಹ್ಯಾಬಿಟೇಷನ್ ಕವರ್ ಆಗಿದೆ ಅಂತ ಓವರ್ ಆಲ್ ಇದರಲ್ಲಿ ಸ್ಕೀಮಲ್ಲಿ ತೋರಿಸ್ತಾರೆ. ಆ ಗೂಗಲ್ ಮ್ಯಾಪ್ ಅಲ್ಲಿ ಅದು ಕವರ್ ಆಗಿದೆ ಅಂತ ಬರ್ತದೆ. ಆದ್ರೆ ನಮ್ಮ ಭಾಗಕ್ಕೆ ಒಂದು ರಸ್ತೆ ಕೊಟ್ಟರೆ ಸಾಕಾಗುದಿಲ್ಲ, ಹಲವು ರಸ್ತೆಗಳನ್ನು ಕೊಡಬೇಕು. ಹಾಗಾಗಿ ಈ ದೃಷ್ಟಿಯಿಂದ ಪಾಲಿಸಿ ಚೇಂಜಸ್ ಮಾಡಬೇಕಾದ ಒಂದಷ್ಟು ಅವಶ್ಯಕತೆಗಳು ಇದೆ. ಅದನ್ನು ಕೂಡ ನಾನು ಶಾಸಕರು ಒಟ್ಟಾಗಿ ಸೇರಿಸಿಕೊಂಡು ರಾಜ್ಯ ಸರ್ಕಾರದಿಂದ ಅದಕ್ಕೆ ಬೇಕಾದ ಪೂರಕವಾದ ಮಾಹಿತಿಗಳು ಸಹ ಕೊಡಬೇಕಾದ ಅವಶ್ಯಕತೆ ಇದೆ. ಹಾಗಾಗಿ ಪಾಲಿಸಿ ದೃಷ್ಟಿಯಿಂದ ಏನು ಬದಲಾವಣೆಗಳಾಗಬೇಕು, ಅಡ್ಮಿನಿಸ್ಟ್ರೇಟಿವ್ ಸೆಟಪ್ ದೃಷ್ಟಿಯಿಂದ ಏನು ಬದಲಾವಣೆಗಳಾಗಬೇಕು, ಈ ಮೂಲ ಬದಲಾವಣೆಗಳು ಆಗದೆ ನಾವು ಅಭಿವೃದ್ಧಿಯ ದೃಷ್ಟಿಯಿಂದ ಎಷ್ಟೇ ಕನಸುಗಳನ್ನು ಕಂಡರೂ ಕೂಡ ಆ ಕನಸನ್ನ ನನಸು ಮಾಡಲಿಕ್ಕೆ ಸಮಯ ತೆಗೆದುಕೊಳ್ಳಬೇಕಾದ ಅವಸ್ಥೆ ಬರಬಹುದು. ಹಾಗಾಗಿ ಆದಷ್ಟು ಶೀಘ್ರದಲ್ಲಿ ನಾವು ಕಂಡಿರುವ ಕನಸುಗಳು ನನಸಾಗಬೇಕಾದ್ರೆ ಪಾಲಿಸಿ ಮತ್ತು ಅಡ್ಮಿನಿಸ್ಟ್ರೇಟಿವ್ ದೃಷ್ಟಿಯಲ್ಲಿ ಏನು ಬದಲಾವಣೆಗಳು ತರಬೇಕು ಅನ್ನುವಂಥ ದೃಷ್ಟಿಯಿಂದ ಕಾನೂನು ಮತ್ತು ಈ ದೃಷ್ಟಿಯಲ್ಲಿ ಅಧ್ಯಯನ ಹೊಂದಿದವರನ್ನ ಜೋಡಿಸಿಕೊಂಡು ಆ ಬದಲಾವಣೆಗಳಲ್ಲಿ ನಮಗೆ ಏನೆಲ್ಲ ಅಗತ್ಯ ಇದೆ ಅನ್ನುವಂಥದ್ದನ್ನು ಕೂಡ ನಾವು ಒಂದಷ್ಟು ಚರ್ಚೆ ವಿಮರ್ಶೆಗಳನ್ನು ಮಾಡಬೇಕಾಗಿದೆ. ಹಾಗಾಗಿ ಇವತ್ತಿನ ಸಭೆ ಈ ದೃಷ್ಟಿಯಲ್ಲಿ ಪ್ರಾರಂಭ ಅನ್ನುವಂಥದ್ದು ನಾನಂತೂ ಖಂಡಿತ ಅನ್ಕೊಂಡಿದ್ದೇನೆ. ಮುಂದಿನ ದಿವಸಗಳಲ್ಲಿ ಖಂಡಿತವಾಗಿ ಸಣ್ಣ ಗುಂಪುಗಳಲ್ಲಿ ಸೇರಿಕೊಂಡು ಈ ದೃಷ್ಟಿಯಿಂದ ಚರ್ಚೆಯನ್ನು ಮಾಡಿಕೊಂಡು ಒಂದು ಸಮಗ್ರವಾದ ಮಾಸ್ಟರ್ ಪ್ಲಾನ್ ಅನ್ನು ಮಾಡಿ, ಆ ಮಾಸ್ಟರ್ ಪ್ಲಾನ್ ಅಲ್ಲಿ ಯೋಜನೆಗೆ ಬೇಕಾದಂತಹ ಪಾಲಿಸಿ ಬದಲಾವಣೆಗಳು ಏನು, ಅಡ್ಮಿನಿಸ್ಟ್ರೇಟಿವ್ ಬದಲಾವಣೆಗಳೇನು, ಆ ನಂತರ ಅದಕ್ಕೆ ಬೇಕಾದಂತಹ ಪ್ರಪೋಸಲ್ಗಳನ್ನು ತಯಾರಿ ಮಾಡುವಂತಹ ದೃಷ್ಟಿಯಲ್ಲಿ ಯೋಜನೆಗಳು ಆಗಬೇಕಾಗಿದೆ. ಹಾಗಾಗಿ ಈ ಎಲ್ಲ ದೃಷ್ಟಿಯಿಂದಲೂ ಯೋಚನೆಯನ್ನು ಮಾಡಿಕೊಂಡು ಜೊತೆಗೆ ನಮ್ಮಲ್ಲಿರುವಂತಹ ಸ್ಟ್ರೆಂತ್ಸ್ಗಳನ್ನು, ನಮ್ಮಲ್ಲಿರುವ ಶಕ್ತಿಯನ್ನು, ಸಾಮರ್ಥ್ಯವನ್ನು ಅದನ್ನ ಅರ್ಥ ಮಾಡಿಕೊಂಡು ಆ ಸಾಮರ್ಥ್ಯಕ್ಕೆ ಪೂರಕವಾದಂತಹ ಒಂದು ವೇದಿಕೆ, ಇಕೋಸಿಸ್ಟಮ್ ಅನ್ನ ನಿರ್ಮಾಣ ಮಾಡುವ ದೃಷ್ಟಿಯಿಂದಲೂ ನಾವೆಲ್ಲ ಯೋಚನೆ ಮಾಡಬೇಕಾಗಿದೆ. ಒಂದು ದೀರ್ಘಕಾಲಿಕವಾದಂತಹ ಯೋಚನೆ, ಒಂದು ಶಾರ್ಟ್ ಟರ್ಮ್ ಆಗಿ ನಮ್ಮಲ್ಲಿ ಯಾವುದನ್ನು ಇಮಿಡಿಯೇಟ್ಲಿ ಸಾಧಿಸಬಹುದು, ಲೋ ಹ್ಯಾಂಗಿಂಗ್ ಫ್ರೂಟ್ಸ್ ಅಂತ ಏನು ಕರಿತೀವಿ, ಅದನ್ನು ಮಾಡಬೇಕಾದ ದೃಷ್ಟಿಯಿಂದಲೂ ನಾವು ಯೋಚನೆಯನ್ನ ಮಾಡಬೇಕಾಗಿದೆ. ಹಾಗಾಗಿ ಸಮಗ್ರವಾಗಿ ಯೋಚನೆಯನ್ನು ಮಾಡಿಕೊಂಡು ಯಾರು ನಮ್ಮ ಜನ ಇದ್ದಾರೆ, ಜನ ಮತ್ತು ನಮ್ಮ ಭೌಗೋಳಿಕ ಪ್ರದೇಶದ ಶಕ್ತಿ ಸಾಮರ್ಥ್ಯವನ್ನು ಅರ್ಥ ಮಾಡಿಕೊಂಡು ಆ ಸಾಮರ್ಥ್ಯಕ್ಕೆ ಪೂರಕವಾದ ವಾತಾವರಣ, ಇಕೋಸಿಸ್ಟಮ್ ಅನ್ನು ನಿರ್ಮಾಣ ಮಾಡುವಂತಹ ಪ್ರಯತ್ನ, ದೀರ್ಘಕಾಲಿಕ ಯೋಜನೆಗಳ ದೃಷ್ಟಿಯಿಂದ ಮತ್ತು ಇನ್ಫ್ರಾಸ್ಟ್ರಕ್ಚರ್ ಮತ್ತು ಕಮ್ಯುನಿಕೇಶನ್ ಬದಲಾವಣೆಗಳ ದೃಷ್ಟಿಯಿಂದ ಪಾಲಿಸಿ ಮತ್ತು ಅಡ್ಮಿನಿಸ್ಟ್ರೇಟಿವ್ ಸೆಟಪ್ನಲ್ಲಿ ಏನು ಬದಲಾವಣೆಗಳು ಬೇಕು ಅದನ್ನು ಕೂಡ ಅಧ್ಯಯನವನ್ನು ಮಾಡಿಕೊಂಡು ಕಾಂಪ್ರಹೆನ್ಸಿವ್ ಆಗಿ ಯೋಚನೆ ಮಾಡಿ ಒಂದು ನಿಟ್ಟಿನಲ್ಲಿ ಸಾಗಿದ್ರೆ ನಾವು ಸ್ಟ್ರಾಟಜಿಕ್ ಆಗಿ ನಮ್ಮ ಏನು ಗುರಿಗಳಿದೆ, ಕನಸುಗಳಿದೆ, ಅದನ್ನು ಸಾಕಾರ ಮಾಡಲಿಕ್ಕೆ ಸಾಧ್ಯ ಇದೆ ಅನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಇದೊಂದು ವಿಚಾರ ಮಂಡನೆಯ ವೇದಿಕೆ ಅಂತಾನೆ ಅರ್ಥ ಮಾಡಿಕೊಂಡು ಇದನ್ನ ಹೇಳುವಂತ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಮತ್ತು ಈ ದಿಸೆಯಲ್ಲಿ ಜನರ ಮಾನಸಿಕತೆಯನ್ನು ಕೂಡ ಅದಕ್ಕೆ ಜೋಡಿಸಿಕೊಳ್ಳುವಂತ ಪ್ರಯತ್ನ, ಜನರನ್ನು ಕೂಡ ಇದರ ಜೋಡಿಸಿಕೊಳ್ಳುವಂತ ಪ್ರಯತ್ನವನ್ನು ಕೂಡ ಮಾಡಬೇಕಾಗಿದೆ.